ಸಿಲಿಲಲ್ಲಿ ಮೂಲಕ ಲಲಿತಾಂಬ ಆಗಿ ತುಂಬಾ ಚೆನ್ನಾಗಿ ಮಿಂಚಿದವರು ಮಂಜು ಭಾಷಿಣಿ. ತುಂಬಾನೇ ಒಂದು ಒಳ್ಳೆಯ ನಟಿ ಅಂತ ಹೇಳ್ಬೋದು. ಈಗ ಸದ್ಯಕ್ಕೆ Puttakkana Makkalu ಧಾರಾವಾಹಿ ನೋಡುಗರಿಗೆ ಪ್ರತಿಯೊಬ್ಬರಿಗೂ ಸಹ ಗೊತ್ತಿರುತ್ತೆ. ಸಿಂಗಾರಮ್ಮ ಬಂಗಾರಮ್ಮ ಅಂತ ಒಂದು ಡಬಲ್ ಆಕ್ಟಿಂಗ್ ಪಾತ್ರವನ್ನು ಸಹ ಮಾಡಿದ್ರು. ಈಗ ಸದ್ಯಕ್ಕೆ ಬಂಗಾರಮ್ಮ ಅವ್ರು ಕಂಪ್ಲೀಟ್ ಆಗಿ ಸೇಫ್ ಆದ್ರು, ರಿಕವರ್ ಆದ್ರು. ಈಗ ಸದ್ಯಕ್ಕೆ ಆರಾಮಾಗಿದ್ದಾರೆ. ಅದನ್ನೇ ಒಂದು ಪಾತ್ರವನ್ನು ನಿಭಾಯಿಸ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ ಮಂಜು ಭಾಷಿಣಿ ಅವರು. ಉತ್ತಮವಾದಂತ ನಟಿ ಅಂತ ಹೇಳ್ಬೋದು. ಅನೇಕ ವರ್ಷಗಳಿಂದ ಚಿತ್ರರಂಗದಲ್ಲಿಯೂ ಕೂಡ ಸೇವೆ ಸಲ್ಲಿಸಿದ್ದಾರೆ. ಮತ್ತೆ ಸಾಕಷ್ಟು ಧಾರಾವಾಹಿಗಳಿಗೂ ಸಹ ಬಣ್ಣ ಹಚ್ಚಿದ್ದಾರೆ. ಸಿಲಿದಲ್ಲಿ ಜನರಂತೂ ಈಗಲೂ ಕೂಡ ಮರೆಯೋಕ್ಕಂತೂ ಸಾಧ್ಯನೇ ಇಲ್ಲ. ತುಂಬಾ ಜನ ಸಿಲಿಲಲ್ಲಿ ಧಾರಾವಾಹಿನ ನೋಡ್ತಾ ಇದ್ರು. ಸಣ್ಣ ವಯಸ್ಸಿಂದಲೂ ಕೂಡ ಅಷ್ಟೇ, ಎಲ್ರಿಗೂ ಕೂಡ ಒಂದು ಧಾರಾವಾಹಿ ಅಂದ್ರೆ ನೆನಪಿದೆ. ಕಾಮಿಡಿ ಬರ್ತಾ ಇದ್ದಂತ ಧಾರಾವಾಹಿ, ಏಕೈಕ ಧಾರಾವಾಹಿ ಅದುವೇ ಸಿಲಿಲಲ್ಲಿ. ಮತ್ತೆ ಪಾಪ ಪಾಂಡು ಅಂತ ಬರ್ತಾ ಇತ್ತು. ಆದ್ರೆ ಸಿಲಿಲಲ್ಲಿ ಎಷ್ಟು ಹೆಸರು ಮಾಡಿತ್ತು ಅಂತ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಅದರಲ್ಲಿ ಸಮಾಜ ಸೇವಕಿ ಲಲಿತಾಂಬ ನಾನೇ, ನನ್ನನ್ನ ನಂಬಿ ಪ್ಲೀಸ್ ಪ್ಲೀಸ್ ಒಂದು ಡೈಲಾಗ್ ಇಂದಿಗೂ ಕೂಡ ಮರೆಯಕ್ ಸಾಧ್ಯ ಇಲ್ಲ, ನೆನಪಿದೆ. ಸೊ ಅವರೇ ಇವರು ನೋಡ್ತಾ ಇರಬಹುದು. ಮಂಜು ಭಾಷಿಣಿ ಈಗ ಯಾವ ರೀತಿ ಇದ್ದಾರೆ, ಇವರ ಒಂದು ಕುಟುಂಬವನ್ನು ಕೂಡ ನೋಡ್ತಾ ಇರಬಹುದು. ತುಂಬಾ ಚೆನ್ನಾಗಿ ಈಗ Puttakkana Makkalu ಧಾರಾವಾಹಿಯಲ್ಲಿ ಬ್ಯುಸಿ ಆಗಿದ್ದಾರೆ, ಮೆಂಚ್ತಾ ಇದ್ದಾರೆ. ಕಂಪ್ಲೀಟ್ ಇವರ ಒಂದು ನಟನೆಯನ್ನು ಸಹ ಜನರು ಮೆಚ್ಕೊಂಡಿದ್ದಾರೆ. ಪ್ರತಿದಿನ Puttakkana Makkalu ನೋಡ್ತಾರೆ. ಇದು ಕೂಡ ಉತ್ತಮವಾದಂತ ರೇಟಿಂಗ್ TRP ಪಡೆದುಕೊಂಡಿದೆ. ಈ ಮೂಲಕ ಈಗ ಮತ್ತೊಮ್ಮೆ ಒಂದು ಸೆನ್ಸೇಷನ್ ಆಗಿದ್ದಾರೆ, ಮೋಸ್ಟ್ ಎಕ್ಸ್ಪೆಕ್ಟೆಡ್ ನಟಿ ಆಗಿದ್ದಾರೆ. ಎಲ್ಲೇ ಹೋದ್ರು ಕೂಡ ಜನರು ಇವರನ್ನ ಬಂಗಾರಮ್ಮ ಅಂತಾನೆ ಗುರ್ತಿಡಿಯುತ್ತಾರೆ. ಸೊ ಅಷ್ಟರ ಮಟ್ಟಿಗೆ ಮಂಜು ಭಾಷಿಣಿ ಅವರ ಒಂದು ನಟನೆ ಜನರ ಮನಸ್ಸನ್ನ ಗೆದ್ದಿದೆ, ಪ್ರೀತಿ ವಿಶ್ವಾಸವನ್ನ ಪಡೆದುಕೊಂಡಿದ್ದಾರೆ. ನಟನೆಯಲ್ಲಿ ಒಂದು ನಂಬಿಕೆ ಭರವಸೆಯನ್ನು ಕೂಡ ನೀಡಿದ್ದಾರೆ ಅಂತ ಹೇಳ್ಬೋದು. ಕೊಟ್ಟಂತ ಪಾತ್ರವನ್ನ ಜೀವ ತುಂಬಿ ನಡೆಸ್ತಾ ಇದ್ದಾರೆ. ಅದರಲ್ಲೂ ಉಮಾಶ್ರೀ ಅವರೊಟ್ಟಿಗೆ ಸ್ಕ್ರೀನ್ ಶೇರ್ ಮಾಡ್ಕೊಳ್ಳೋದು ಅಂದ್ರೆ ಸಾಮಾನ್ಯದ ಮಾತಲ್ಲ. ಒಂದು ದೊಡ್ಡ ಲೆಜೆಂಡ್ ನಟಿಯ ಜೊತೆ ನಡೆಸ್ತಾ ಇದ್ದಾರೆ. ನಿಜಕ್ಕೂ ಅವ್ರಿಗೂ ಕೂಡ ತುಂಬಾನೇ ಖುಷಿ ಇದೆ. ನಿಮ್ಗೂ ಕೂಡ ಮಂಜು ಭಾಷಿಣಿ ಅವರು ಇಷ್ಟ? ಇವರ ನಟನೆಯನ್ನ ನೋಡಿದ್ದೀರಾ? ನಿಮ್ಗೂ ಕೂಡ ಸೆಲ್ದಲ್ಲಿ ಇಷ್ಟವಾಗ್ತಿತ್ತಾ? ನೋಡ್ತಾ ಇದ್ದೀರಾ? ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ಹೋಗಿ ಶೇರ್ ಮಾಡಿ.